ಅದ್ರಾಗ ಮೂರ ಕೋಟ್ಲೆ ಬಂದಿದ್ವು ನಾವು ಅದ್ರ ಪೈಕಿ ಟ್ವೆಂಟಿ ನೈನ್ ಅಟ್ಟ ಎಣಿಕೆ ಅದ್ರಿಂದ ಟ್ವೆಂಟಿ ನೈನ್ ಎಣಿಕೆದಾಗ ಹದಿನೈದು ಓಟ ನಮಗೆ ನನ್ನಗೆ ಬಿದ್ದೆವು ಹದಿನಾಲ್ಕು ಓಟ ವಿರೋಧಿ ಬಣ್ಣಕ್ಕೆ ಬಿದ್ದವು ಇನ್ನು ಏನಕ್ಕೆ ಬಾಕಿ ಇದ್ದಿದ್ರಾಗ ಎರಡು ಕೋಟ್ಲೆ ನಮ್ಮದವು ಅವರು ಒಂದು ಕೋಟ್ಲೇ ಇತ್ತು ಆದ್ರೆ ರಿಸಲ್ಟ್ ಕ್ಲಿಯರ್ ಮಾಡೋಕೆ ಬರುದಿಲ್ಲ ಆದ್ರೆ ನಮ್ಮದು ಹಂಗೆ ನಮ್ಮ ಈಗ ನಾವು ನಾವು ಸ್ವಂತ ಹೇಳೋದಂದ್ರೆ ನಮ್ಮ ರಿಸಲ್ಟ್ ಕ್ಲಿಯರ್ ಆದಂಗ ಈಗ ಅವ್ರು ಅಧಿಕೃತ ಘೋಷಣೆ ಮಾಡಕ್ಕೆ ಬರುದಿಲ್ಲ ಏನೇ ನಾವು ಅಧಿಕೃತ ಘೋಷಣೆ ಎಲ್ರೀ ಆದ್ರೆ ನಮ್ಗೆ ಈಗ ಹಿಂಗ್ ಬಿದ್ದದ್ದು ಹೇಳಿ ನಿಮಗೆ ನಮ್ಗ ಇಪ್ಪತ್ತೊಂಬತ್ ಪೈಕಿ ಹದಿನೈದು ಬಂದಾವ್ರಿ ಅವ್ರಿಗೆ ಹದಿನಾಲ್ಕ ಕೋಟಿನ್ ನಮ್ಗ ಎರಡದವ್ರಿ ಅವ್ರದ್ ಒಂದೈತಿ